ನಾಳೆ ನಡೆಯುವಂತ ಕಾರ್ಯಕ್ರಮಕ್ಕೆ ರಜೆ ಸಹ ಘೋಷಣೆ ಆಗಿದೆ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಇಂಧನ ಸಚಿವರು, ನಮ್ಮ ಕಾರ್ಮಿಕ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ವಜ್ರ ಸ್ಮರಣೆ ಹಂಚಿಕೆ ಬಿಡುಗಡೆಯ ಒಂದು ಕಾರ್ಯಕ್ರಮ, ಹಾಗೆ ಪ್ರತಿಭಾ ಪುರಸ್ಕಾರ ನಮ್ಮ ನೌಕರರ ಮಕ್ಕಳಿಗೆ SSLC ಮತ್ತು PUC ಪಾಸಾದಂತ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡುವಂತ ಒಂದು ಕಾರ್ಯಕ್ರಮ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ನೌಕರರು ಆತಂಕದಲ್ಲಿದ್ದಾರೆ, ಏನು ಈ ವಿದ್ಯುತ್ ಕ್ಷೇತ್ರ ಖಾಸೀಕರಣ ಆಗುತ್ತೆ ಅಂತ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವೊಂದು ಪ್ರಮುಖವಾದಂತಹ 5 ಬೇಡಿಕೆಗಳನ್ನು ಇಟ್ಟಿದ್ದೀವಿ. ನಮ್ಮ ಇಲಾಖೆ ಯಾವುದೇ ಕಾರಣಕ್ಕೂ ಖಾಸೀಕರಣ ಆಗಬಾರ್ದು, ರಾಜ್ಯ ಸರ್ಕಾರ ಅಡಿನಲ್ಲಿ ಇರಬೇಕು ಅಂತ ಪ್ರಮುಖವಾದಂತಹ ಬೇಡಿಕೆ. ಹಾಗೆ ನಮ್ಮ ಇಲಾಖೆಯಲ್ಲಿ ಸುಮಾರು 35,000 ಹುದ್ದೆಗಳು ಖಾಲಿ ಇದೆ. ಆ ಖಾಲಿ ಇರುವಂತಹ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ನೂತನವಾಗಿ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಮನವಿ. ಹಾಗೆ ನಮ್ಮ ನೌಕರರು ಏನೊಂದು C ಮತ್ತು D ನೌಕರರು ಭರ್ತಿ ಮತ್ತೆ ರಿಕ್ರೂಟ್ಮೆಂಟ್ ನ ಪಾಲಿಸಿನ ಮ್ಯಾನೇಜ್ಮೆಂಟ್ ವತಿಯಿಂದ ಹಿಂದೆ delegation of powers circle office ಮತ್ತೆ ಡಿವಿಷನ್ ಆಫೀಸಲ್ಲಿ ಇತ್ತು. ಈಗ ಸೆಂಟ್ರಲೈಸೇಷನ್ ಮಾಡಿ ಇವತ್ತು ದಿವಸ ಕಾರ್ಪೊರೇಟ್ ಆಫೀಸಲ್ಲಿ ಈ ಒಂದು ಪ್ರಮೋಷನ್ ನ ಇಶ್ಯೂ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ. ಅದೇ ಅದನ್ನ ಹಿಂದೆ ಹೇಗಿತ್ತು ಅದೇ ಒಂದು ಪರಿಸ್ಥಿತಿನಲ್ಲಿ ನೌಕರಿಗೆ ಅನುಕೂಲ ಆಗಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಕ್ರಮ ವಹಿಸಬೇಕು ಅಂತ ಒಂದು ಬೇಡಿಕೆ. ಹಾಗೆ ನಮ್ಮ ನೌಕರ ಅಪಘಾತ ಆಗಿ ಅಂಗವಿಕಲ ಆದಂತಹ ನೌಕರಿಗೆ ಅಶಕ್ತ ಆಧಾರದ ಮೇಲೆ ನಿವೃತ್ತಿಗೊಳಿಸಿ ಅವರ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತ ಪ್ರಮುಖವಾದಂತಹ ಬೇಡಿಕೆಗಳಿದೆ. ಹಾಗೆ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ನ ನೌಕರರಿಗೆ ಮತ್ತೆ ನಿವೃತ್ತಿ ನೌಕರರಿಗೆ ನೀಡಬೇಕಂತ ಈ ಪ್ರಮುಖವಾದಂತಹ 5 ಬೇಡಿಕೆಗಳನ್ನ ನಾಳೆ ನಡೆಯುವಂತ ಸಮಾರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ಮನವಿ ಮಾಡ್ಕೊಂತ ಇದೀವಿ. ಈ ನಿಟ್ಟಿನಲ್ಲಿ ಸಮಸ್ತ ಎಲ್ಲ ಪತ್ರಿಕಾ ಮಾಧ್ಯಮಗಳು ನಮ್ಮ ಇಲಾಖೆಯಲ್ಲಿ ನಮ್ಮ ನೌಕರರು ಹಗಲು ರಾತ್ರಿ ಒಂದು ಕಷ್ಟಪಟ್ಟು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನೌಕರ ಸಂಘ ಸುಮಾರು 60 ವರ್ಷ ವಸಂತ ಪೂರೈಸಿದೆ. ಈ ನಿಟ್ಟಿನಲ್ಲಿ 60 ವರ್ಷದಲ್ಲಿ ಸಾಕಷ್ಟು ನಮ್ಮ ನೌಕರರ ಮತ್ತೆ ಸೇವೆ ಮಾಡಿಕೊಂಡು ಹಾಗೆ ನಮ್ಮ ಇಲಾಖೆಯಲ್ಲಿ ಉತ್ತಮ ಕೆಲಸ ಸೇವೆ ಮಾಡ್ಕೊಂಡು ಬಂದಿದೆ. ಈ ನಿಟ್ಟಿನಲ್ಲಿ ಮತ್ತೆ ನಮ್ಮ ಇಂಧನ ಸಚಿವರು ಮತ್ತೆ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಬರ್ತಾರೆ.
ಐದು ಬೇಡಿಕೆ ಯಾವ್ಯಾವ ಬೇಡಿಕೆ?
ಐದು ಬೇಡಿಕೆಯಲ್ಲಿ ನಮಗೆ ಖಾಸೀಕರಣ ಯಾವುದೇ ಕಾರಣಕ್ಕೂ ಆಗಬಾರ್ದು, ರಾಜ್ಯ ಸರ್ಕಾರ ಅಡಿನಲ್ಲಿ ಇರಬೇಕಂತ ಪ್ರಮುಖವಾದಂತಹ ಬೇಡಿಕೆ. ಹಾಗೆ ನಮಗೆ OPS 1/4/2006ರ ಹಿಂದೆ ಅಪಾಯಿಂಟ್ ಆದಂತ ನೌಕರಿಗೆ ಓಲ್ಡ್ ಪೆನ್ಷನ್ ನ ಜಾರಿಗೊಳಿಸಬೇಕು ಅಂತ ಪ್ರಮುಖವಾದಂತಹ ಬೇಡಿಕೆ. ಹಾಗೆ 7,528 ಜನ ಅವರು ಸಹ 1/4/2006ಕ್ಕಿಂತ ಅಪಾಯಿಂಟ್ ಆದವರು, ಅವ್ರಿಗೂ ಸಹ ಈಗ ಓಲ್ಡ್ ಪೆನ್ಷನ್ ಕೊಡಬೇಕು ಅಂತ ನಮ್ಮ ಪ್ರಮುಖವಾದಂತ ಬೇಡಿಕೆ. ಹಾಗೆ ನಿಗಮದಲ್ಲಿ ಖಾಲಿ ಇರುವಂತ ಹುದ್ದೆಗಳು 35,000 ಇದೆ, ಅದನ್ನ ಭರ್ತಿ ಮಾಡಬೇಕು ಅಂತ ಬಿಟ್ಟು ಬೇಡಿಕೆ. ಹಾಗೆ ನಮ್ಮ ಸಿ ಮತ್ತು ಡಿ ನೌಕರರ ಪ್ರಮೋಷನ್ ಆಪರ್ಚುನಿಟಿನ ಡೆಲಿಗೇಷನ್ ಆಫ್ ಪವರ್ಸ್ ಸೆಂಟ್ರಲೈಸ್ ಮಾಡಿದ್ರೆ ಅದನ್ನ ಡಿಸೆಂಟ್ರಲೈಸ್ ಮಾಡಿ ಹಿಂದೆ ಯಾವ ರೀತಿ ಇತ್ತು ಅದನ್ನ ಪ್ರಮೋಷನ್ಸ್ ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಅದೊಂದು ಬೇಡಿಕೆ. ಹಾಗೆ ಅಶಕ್ತ ಆಧಾರದ ಮೇಲೆ ನಮ್ಮ ನೌಕರರಿಗೆ ಅಪಘಾತ ಆಗಿ ಕೈ ಕಾಲು ಕಳ್ಕೊಂಡಂತ ನೌಕರರಿಗೆ ಅವರಿಗೆ ಅನುಕಂಪದ ಆಧಾರದ ಮೇಲೆ ವಾರಂಟ್ ರಿಟೈರ್ಮೆಂಟ್ ಕೊಟ್ಬಿಟ್ಟು ಅವರಿಗೆ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತ ಬೇಡಿಕೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬಲರಾಮ್ ಅಂತ, KPTC employees union ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ನಿಗಮದ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಅಲ್ಲ, ಈಗ ನೀವು KEB ಇದ್ದಂಗೆ ಇದ್ರ ಕೂಡ ಅಂದ್ರೆ KEB ನ ಬದಲಾಯಿಸುವ ಉದ್ದೇಶ ಬೇರೆ ಇತ್ತು. ನೀವು ಮತ್ತೆ ಅದನ್ನೇ ಕೇಳೋದ್ರಿಂದ ಅದೇ ಹೆಸರು ಇಟ್ಕೊಳ್ಳೋದು ಯಾಕೆ ಚೇಂಜ್ ಮಾಡೋಕ್ಕೆ?
ಯಾವ್ದನ್ನ?
KPTC ಬರೋದು KEB. KEB ಇದ್ದಿದ್ದ ನಿಯಮಗಳನ್ನ ಅನುಸರಿಸಬಾರ್ದು, ಇದು ಕಾರ್ಪೊರೇಷನ್ ಲಾಭ ಅಂತ ಎಲ್ಲ ಹಾಕಿ ಮಾಡಿದ್ರು. ಅದರಂತೇನು.
ಯಾವುದೇ ಒಂದು ಗ್ರಾಹಕರ ಫೋನ್ ಮಾಡಿದ ತಕ್ಷಣನೇ ಅವರಿಗೆ ಕಾಲ್ ಸೆಂಟರ್ ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡುವಂತದ್ದು ಒಂದು ಫೆಸಿಲಿಟೀಸ್ ಇರಲಿಲ್ಲ. ಬಹಳಷ್ಟು ಡಿಸೆಂಟ್ರಲೈಸ್ ಆಗಿ ಇವತ್ತಿನ ದಿವಸ ನಮ್ಮ ಒಂದು ಕಂಪ್ನಿ ಮಟ್ಟದ ವಿಂಗಡಣೆ ಆಗಿ ಸಾಕಷ್ಟು ಗ್ರಾಹಕರಿಗೆ ಸ್ನೇಹಜೀವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ನಮ್ಮ ಕಂಪನಿ ಮಟ್ಟದಲ್ಲಿ.
ಸರ್, ಇದ್ರಲ್ಲಿ ಏನು ಪೊಲಿಟಿಕಲ್ ಕಲರ್?
ನಮ್ದು ಏಕೈಕ ಸಂಘ, ನಮ್ದು ಯಾವುದೇ ಒಂದು ಅಫಿಲಿಯೇಷನ್ ಇಲ್ಲ. ನಮ್ದು ಟ್ರೇಡ್ ಯೂನಿಯನ್. ನಮ್ದು 60 ವರ್ಷದಿಂದ ನಮ್ಮ ಒಂದು ಸಂಘ ಒಂದೇ ಸಂಘ ಇದೆ, ಏಷ್ಯಾದಲ್ಲೇ ಒಂದೇ ಸಂಘ ಇದೆ.
ಗೆಸ್ಟ್ಗಳು ಕರೆದಿದ್ದೀರಲ್ಲ, ಬೇರೆ ಪಕ್ಷದಿಂದ ಯಾರು ನಿಮ್ಗೆ ಏನು ಒಳ್ಳೇದೇ ಮಾಡಿದ್ರೆ?
ವ್ಯವಸ್ಥೆ.
ಅಲ್ಲ, ಕರ್ನಾಟಕ.
ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ನಮ್ಮ ಐದು ಕಂಪನಿಯಿಂದ ಎಲ್ಲಾ ಜನರು ಬರ್ತಾ ಇದ್ದಾರೆ. ನಮ್ಮ ಹುಬ್ಳಿ, ಗುಲ್ಬರ್ಗ, ಮೈಸೂರು ಮತ್ತೆ ಮಂಗಳೂರು ಮತ್ತೆ ನಮ್ಮ ಬೆಸ್ಕಾಂ ಇಂದ ಮತ್ತೆ ನಮ್ಮ KPTC ಎಲ್ಲ ಸಂಸ್ಥೆ ನೌಕರರು ಬರ್ತಾ ಇದ್ದಾರೆ. ಅವ್ರೆಲ್ಲರಿಗೂ ಸಹ ಉಳ್ಕೊಳ್ಳಕ್ಕೆ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಕ್ಕೆ ನಮ್ಮ ಸಭಾಭವನ ಇದೆ ರಾಜಾಜಿನಗರದಲ್ಲಿ. ಆ ಸಭಾಭವನದ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ವಿ ಸರ್.
ಫಸ್ಟ್ ಬರ್ತಾರೆ ಸರ್, ಯಾವ PRಗೂ.